Ladies and gentleman, ರಾಜ್ಯದಲ್ಲಿ ಭುಗಿಲೆದ್ದಿರುವಂತಹ ಸಿಎಂ ಕುರ್ಚಿ ಕುಸ್ತಿ ಸದ್ಯಕ್ಕೆ ತಣ್ಣಗಾಗುವಂತಹ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಾನಾ ನೀನಾ ನೋಡೇ ಬಿಡೋಣ ಅಂತ ಒಂದು ಪ್ರತಿಷ್ಠೆಗೆ ಬಿದ್ದಿದ್ದಾರೆ. ಇದು ಹೈಕಮಾಂಡ್ಗೆ ಮತ್ತಷ್ಟು ಧರ್ಮ ಸಂಕಟವನ್ನ ತರಿಸಿದೆ. ಇದೆಲ್ಲದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಸೂಕ್ತ ಬೆಲೆ ತೆರಬೇಕಾಗತ್ತೆ ಅಂತ ಖ್ಯಾತ ಹೋರಾಟಗಾರ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಹೀಗೆ ಆ ಹೋರಾಟಗಾರ ನೀಡಿರುವಂತಹ ಎಚ್ಚರಿಕೆಗೆ ಹೈಕಮಾಂಡೇ ತತ್ತರಿಸಿ ಹೋಗಿದೆ. ಇಷ್ಟಕ್ಕೂ ಯಾರು ಆ ಹೋರಾಟಗಾರ? ಅವರು ನೀಡಿರುವಂತಹ ಕಠಿಣ ಎಚ್ಚರಿಕೆಯಾದ್ರೂ ಏನು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ರಾಜ್ಯದಲ್ಲಿ ಸಿಎಂ ಕುರ್ಚಿಯ ಕುಸ್ತಿ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಸೇರೋ ಸವಾ ಸೇರೋ ಅಂತಿದ್ದಾರೆ. ಕೆಲವರು ಮೂರು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಇದು ಧರ್ಮ ಸಂಕಟವಾಗಿದೆ. ಇಬ್ಬರೂ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ ಹರಸಾಹಸವನ್ನ ಮಾಡ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರೂ ಪ್ರಯೋಜನ ಆಗಿಲ್ಲ. ದೂತನಾಗಿ ವೇಣುಗೋಪಾಲ್ ಅವರನ್ನ ಕಳುಹಿಸಿದ್ರೂ ಪ್ರಯೋಜನ ಆಗಿಲ್ಲ. ಈಗ ಮತ್ತೆ ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗಿದೆ. ಸೆಟೆದು ನಿಂತಿದ್ದಾರೆ. ಮಿಸ್ಟರ್ ಕ್ಲೀನ್ ನಾಯಕ ಎಂದೇ ಖ್ಯಾತಿಯಾಗಿರುವ ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಆರೋಪಗಳ ಲಿಸ್ಟ್ ಅನ್ನ ರೆಡಿ ಮಾಡಿರುವಂತಹ ಡಿಕೆ ಶಿವಕುಮಾರ್ ಹೈಕಮಾಂಡ್ಗೆ ಅದನ್ನ ಕೊಟ್ಟು ಬಂದಿದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಕೂಡ ನಾನೇನ್ ಕಡಿಮೆ ಇಲ್ಲ ಅಂತ ಡಿಕೆ ಶಿವಕುಮಾರ್ ವಿರುದ್ಧವೇ ಆರೋಪದ ಪಟ್ಟಿಯನ್ನ ರೆಡಿ ಮಾಡಿದ್ದಾರೆ. ಅದನ್ನ ಒಂದು ಕಾಲದ ಡಿಕೆ ಶಿವಕುಮಾರ್ ಅವರ ಆಪ್ತ ಎಂದೇ ಹೇಳಲಾಗುವಂತಹ ಹೈಕಮಾಂಡ್ ಆಪ್ತ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಅವರ ಮೂಲಕವೇ ಡಿಕೆ ಶಿವಕುಮಾರ್ ವಿರುದ್ಧದ ಆರೋಪಗಳ ಪಟ್ಟಿಯನ್ನ ಹೈಕಮಾಂಡ್ಗೆ ಕಳುಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಹೈಕಮಾಂಡ್ಗೆ ಧರ್ಮ ಸಂಕಟವಾಗಿ ಪರಿಣಮಿಸಿದೆ. ಇದು ಹೀಗಿದ್ರೂ ಕೂಡ ರಾಜ್ಯದ ಖ್ಯಾತ ಹೋರಾಟಗಾರ Vatal ನಾಗರಾಜ್ ಅವರು ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸಬಾರದು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರಂತಹ ಕ್ಲೀನ್ ಹ್ಯಾಂಡ್ ಇರುವಂತಹ ಮಾಸ್ ಲೀಡರ್ ರಾಜ್ಯದ ಮೂರೂ ಪಕ್ಷಗಳಲ್ಲಿಲ್ಲ. ಅವರನ್ನ ಇಳಿಸಿದ್ರೆ ಅದು ಕಾಂಗ್ರೆಸ್ಗೆ ಭಾರಿ ಹಾನಿ ಉಂಟಾಗುತ್ತೆ. ಹಾಗೊಮ್ಮೆ ನೀವೇನಾದ್ರೂ ಒತ್ತಾಯಪೂರ್ವಕವಾಗಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ರಾಜ್ಯವ್ಯಾಪಿ
ಕಾಂಗ್ರೆಸ್ನಲ್ಲೂ ಆ ಥರದವರಿಲ್ಲ, ಬಿಜೆಪಿಲೂ ಇಲ್ಲ, JDSನಲ್ಲೂ ಇಲ್ಲ. ಆದ್ದರಿಂದ ನನ್ನ ಇದ್ರ ಪ್ರಕಾರ ಎಲ್ಲಿವರೆಗೆ ಸಿದ್ದರಾಮಯ್ಯನ ಇರ್ತಾರೆ ಆರೋಗ್ಯವಾಗಿ, ಅಲ್ಲಿವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರೆ ನಿಜವಾಗ್ಲೂ ರಾಜ್ಯಕ್ಕೂ ಗೌರವ, ಕಾಂಗ್ರೆಸ್ ಗೌರವ, ಪ್ರಜಾತಂತ್ರ ವ್ಯವಸ್ಥೆಗೆ ಗೌರವ, ಈ ನಾಡಿಗೆ ಗೌರವ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಹೈಕಮಾಂಡ್ ಅವ್ರಿಗೆ, ದುಡ್ಕೋಕ್ ಹೋಗ್ಬೇಡಿ, ಕಂಠ ದುಡುಕ್ಬೇಡಿ. ದುಡಿದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಪಾಯ ಇದೆ. ಎಚ್ಚರಿಕೆ, ಎಚ್ಚರಿಕೆ.
ಇಷ್ಟಕ್ಕೂ ವಾಟಾಳ್ ನಾಗರಾಜ್ ಅವರ ಎಚ್ಚರಿಕೆಗೆ ಕೈಕಮಾಂಡ್ ಆತಂಕಕ್ಕೀಡಾಗಿರೋದಾದ್ರೂ ಯಾಕೆ ಅಂತ ನೋಡೋದಾದ್ರೆ, ಮಾಜಿ ಶಾಸಕರು ಆಗಿರುವಂತಹ ವಾಟಾಳ್ ನಾಗರಾಜ್ ಹುಟ್ಟು ಹೋರಾಟಗಾರ. ಅವರ ಹೋರಾಟಗಳು ವಿಶ್ವವಿಖ್ಯಾತ ಕೂಡ. 6 ದಶಕಗಳಿಂದಲೂ ರಾಜ್ಯದ ನೆಲ, ಜಲ, ಭಾಷೆಗಾಗಿ ಹೋರಾಟವನ್ನ ಮಾಡ್ತಾ ಇರುವಂತಹ ವಾಟಾಳ್ ನಾಗರಾಜ್ ಸಿದ್ದರಾಮಯ್ಯ ಪರವಾಗಿ ಎಚ್ಚರಿಕೆ ನೀಡಿರೋದು ಮಹತ್ವವನ್ನ ಪಡೆದುಕೊಂಡಿದೆ. ಹೇಳಿ ಕೇಳಿ ಒಬ್ಬ ಹೋರಾಟಗಾರನೇ ಹೇಗೆ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಮಾತನಾಡಿರೋದು ಕೈಕಮಾಂಡ್ಗೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳಲಾರದಂತೆ ತಡೆದಿದೆ. ಆದ್ರೆ DK Shivakumar ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದ್ದು ಸಿಎಂ ಕುರ್ಚಿ ಬಿಡದೇ ಇದ್ರೆ ಸುಮ್ಮನೆ ಇರುವಂತಹ ನಾಯಕ ಅಲ್ವೇ ಅಲ್ಲ. ಹೀಗಾಗಿ ಕೈಕಮಾಂಡ್ ನಾಯಕರು ವಾಟಾಳ್ ನಾಗರಾಜ್ ಅವರ ಎಚ್ಚರಿಕೆಗೆ ಮಹತ್ವ ನೀಡ್ತಾರಾ ಅನ್ನುವಂತಹದ್ದೇ ಸದ್ಯದ ಕುತೂಹಲ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.